ಎಲ್ಲರಿಗೂ ನಮಸ್ಕಾರ. ಇವತ್ತು ಮಧ್ಯಾಹ್ನಕ್ಕೆ ಮೂಲಂಗಿ, ಬೀನ್ಸು, ಟೊಮೆಟೊ ಬೇಳೆ ಹುಳಿ ಮಾಡ್ತಾ ಇದ್ದೀನಿ. ವಾರದಲ್ಲಿ ಒಂದೆರಡು ಸಲ ಆದರೂ ಮೂಲಂಗಿ ಬೇಳೆ ಹುಳಿ ಮಾಡ್ತಾ ಇರ್ತೀನಿ, ನಂಗೆ ತುಂಬ ಇಷ್ಟ. ಜನ ಹೇಳ್ತಾರೆ ನನಗೆ ಪಟಪಟ ಅಂತ ಮಾತಾಡೋಕ್ಕೆ ಬರಲ್ಲ, ನೀವ್ಯಾಕೆ ಆ ಥರ ಯೋಚನೆ ಮಾಡ್ತೀರಾ? ವಾಕ್ಚಾತುರ್ಯ, ಮಾತನಾಡೋ ಕಲೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಅದನ್ನು ಸಂದರ್ಭಕ್ಕೆ ತಕ್ಕ ಹಾಗೆ ಉಪಯೋಗಿಸ್ಕೊಳ್ಬೇಕು. ಪಟಾಕಿ ಥರ ಪಟಪಟ ಅಂತ ಮಾತಾಡೋರಲ್ಲ ಬುದ್ಧಿವಂತರಲ್ಲ. ಸ್ವಲ್ಪ ಮಂದಿ ಬೇರೆಯವ್ರಿಗೆ ಚಾನ್ಸ್ ಕೊಡದ ಹಾಗೆ ಹೈ ಪಿಚ್ನಲ್ಲಿ ಮಾತಾಡ್ತಾರೆ, ಆದರೆ ಕಂಟೆಂಟ್ ಇರಲ್ಲ. ಇನ್ನು ಕೆಲವರು ಮಾತೇ ಆಡದೆ ಸೈಲೆಂಟಾಗಿ ತಮ್ಮ ಕೆಲಸ ಅಷ್ಟೇ ಮಾಡ್ಕೊಂಡು ಹೋಗ್ತಾರೆ. ಇನ್ನು ಕೆಲವರು ಸಂದರ್ಭಕ್ಕೆ ಎಷ್ಟು ಬೇಕೋ ಅಷ್ಟೇ ಮಾತಾಡ್ತಾರೆ. ನಾವಾಡೋ ಮಾತುಗಳು ಸಂದರ್ಭಕ್ಕೆ ತಕ್ಕ ಹಾಗೆ ಇರಬೇಕು. ಇನ್ನೊಬ್ಬರು ಮೆಚ್ಚಲಿ ಬಿಡಲಿ, ನಮಗೆ ಮೆಚ್ಚುಗೆ ಆದರೆ ಸಾಕು ಅಲ್ವಾ? ಇನ್ನು ಅಡುಗೆ ಮಾಡೋದು ಖಂಡಿತ ಕಷ್ಟದ ಕೆಲಸನೇ ಅಲ್ಲ. ಅಡುಗೆ ತಯಾರಿ ಮೊದಲು ಕೆಲವು ಪ್ರಿಪರೇಷನ್ ಮಾಡಿಟ್ಕೊಂಡ್ರೆ ಅಡುಗೆ ಮಾಡೋದು ತುಂಬಾ ಈಸಿ. ಸೊಪ್ಪು, ಬೆಳ್ಳುಳ್ಳಿ, ತರಕಾರಿ, ಈರುಳ್ಳಿ ಇಂತಹಗಳನ್ನೆಲ್ಲ ಟಿ ವಿ ನೋಡಿಕೊಂಡೇ ಸೊಪ್ಪು ಬಿಡಿಸ್ಕೊಳ್ಳೋದು, ಬೆಳ್ಳುಳ್ಳಿ ಸುಲಿದಿಟ್ಕೊಳ್ಳೋದು, ಈರುಳ್ಳಿ ಸಿಪ್ಪೆ ಬಿಡಿಸಿಟ್ಕೊಳ್ಳೋದು, ಚಪಾತಿ ಹಿಟ್ಟು ಕಲಸಿಡೋದು, ಇಂಥ ಸಣ್ಣ ಪುಟ್ಟ ಕೆಲಸಗಳನ್ನೆಲ್ಲ ರೆಡಿ ಮಾಡಿಕೊಂಡ್ರೆ ಅಡುಗೆ ಮಾಡೋದು ಕಷ್ಟನೇ ಅಲ್ಲ. ಇನ್ನು ನಾನ್ ವೆಜ್ ಮಾಡೋರಿಗಾದರೆ ಒಂದು ವಾರಕ್ಕೆ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮಾಡಿ ಫ್ರಿಡ್ಜಲ್ಲಿ ಪ್ರಿಸರ್ವ್ ಮಾಡಿಟ್ಕೊಂಡ್ರೆ ಈಸಿ ಆಗುತ್ತೆ. ಮತ್ತು ಕೊತ್ತಂಬರಿ, ಪುದೀನ ಸೊಪ್ಪು ಇದನ್ನೆಲ್ಲ ಬಿಡಿಸಿ ಏರ್ ಟೈಟ್ ಬಾಕ್ಸಲ್ಲಿ ಹಾಕಿ ಅದನ್ನು ಫ್ರಿಡ್ಜಲ್ಲಿ ಇಟ್ಕೊಂಡ್ರೆ ಕೆಲಸ ಈಸಿ ಆಗುತ್ತೆ. ಇನ್ನು ಮನೆ ಕೆಲಸದ ವಿಷಯಕ್ಕೆ ಬಂದರೆ ನೋಡಿ, ಅಡುಗೆ ಮಾಡ್ತಾನೇ ಪಾತ್ರೆ ತೊಳ್ಕೊಬೋದು, ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕ್ಕೊಳ್ಬಹುದು, ಕಸದ ಗಾಡಿ ಬಂದರೆ ಕಸ ಹಾಕೋದು. ಇನ್ನು ದಿನನಿತ್ಯಕ್ಕೆ ಬೇಕಾದಂಥ ತರಕಾರಿಗಳು ಅಂದರೆ ಕರಿಬೇವು, ಕೊತ್ತಂಬರಿ, ಟೊಮೆಟೊ, ಶುಂಠಿ ಇಂತಹದ್ದನ್ನೆಲ್ಲ ಮನೆ ಹತ್ತಿರ ತಳ್ಳೋ ಗಾಡಿ ಬಂದಾಗ ಅಥವಾ ಮಾರ್ಕೆಟಿಂದ ಆದರೂ ಸರಿ ವಾರಕ್ಕೊಮ್ಮೆ ತಂದು ಫ್ರಿಜ್ಜಲ್ಲಿ ಇಟ್ಟರೆ ಆಯಿತು. ಪದೇ ಪದೇ ಅಂಗಡಿಗೆ ಹೋಗೋದು ತಪ್ಪುತ್ತೆ. ಬಟ್ಟೆ ಏನಾದರೂ ಮಿಷಿನ್ಗೆ ಹಾಕಿ ಬೆಳಿಗ್ಗೆ ಒಣ ಹಾಕಿದರೆ ಸಂಜೆ ಆರಾಮಾಗಿ ಟಿ ವಿ ನೋಡಿಕೊಂಡು ಮಡಿಸಿಟ್ಕೊಳ್ಬೋದು. ನಾವು ಯಾವುದೇ ಕೆಲಸ ಮಾಡಬೇಕಾದ್ರೂ ನಮಗೆ ಬೇರೆಯವ್ರ ಹೊಗಳಿಕೆಗಿಂತ ನಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ ಇಂಪಾರ್ಟೆಂಟ್ ಆಗುತ್ತೆ. ನಮ್ಮನ್ನು ನಾವು ನಂಬಬೇಕು ಮೊದಲು. ಇನ್ನೊಬ್ಬರ ಹೊಗಳಿಕೆಗೋಸ್ಕರ ಮಾತಾಡೋದು, ಕೆಲಸ ಮಾಡೋದಾಗಲಿ ಮಾಡಬಾರ್ದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ನಾವು ಮಾಡೋ ಎಲ್ಲ ವಿಡಿಯೋಗಳು ಮೊದಲು ನಿಮಗೆ ಬಂದು ತಲುಪುತ್ತೆ. ಇನ್ನು ನೋಡಿ, ಪಾತ್ರೆಗಳಂತೂ ಬೆಳಿಗ್ಗೆಯಿಂದ ತೊಳೆದ್ರೂ ಮುಗಿಯೋದು ಕತೆ. ಅದಕ್ಕೆ ಏನು ಮಾಡಬೇಕು ಅಂತಂದರೆ, ಬೆಳಿಗ್ಗೆ ತಿಂಡಿ ಆದ ತಕ್ಷಣ, ತಿಂಡಿ ಕಾಫಿ ಆದ ತಕ್ಷಣ ಆ ಪಾತ್ರೆಗಳನ್ನ ತೊಳೆದಿಟ್ಕೊಂಬಿಡ್ಬೇಕು. ಮತ್ತು ಮಧ್ಯಾಹ್ನಕ್ಕೆ ಏನಾದರೂ ಮಾಡಿಟ್ಕೊಂಡಿದ್ರೆ, ಅಡುಗೆ ಮಾಡಿದರೆ ಆ ಪಾತ್ರೆಗಳನ್ನ ಹಾಗೆ ಅಡುಗೆ ಮಾಡ್ತಾ ಮಾಡ್ತಾ ತೊಳೆದಿಟ್ಕೊಂಬಿಡ್ಬೇಕು. ಸೊ ಅಲ್ಲಿಗೆ ನಮ್ಮ ಪಾತ್ರೆಗಳು ಸಿಂಕಲ್ಲಿ ಲಾಟಾಗಿ ಬೀಳೋದು ತಪ್ಪುತ್ತೆ. ಪಾತ್ರೆಗಳು ಮಾತ್ರ ತುಂಬಾ ಬೀಳ್ತಾನೇ ಇರ್ತವೆ, ನಮಗೆ ಗೊತ್ತೇ ಆಗೋದಿಲ್ಲ. ಒಂದೇ ಸತಿಗೆ ಎಲ್ಲ ಡಂಪು ಮಾಡ್ಕೊಂಬಿಟ್ರೆ ತೊಳೆಯೋಕ್ಕೂ ಕಷ್ಟ, ಟೈಮ್ ತೊಗೊಳುತ್ತೆ, ಅಡುಗೆ ಮನೆಯೂ ಕ್ಲೀನಾಗಿ ಇರೋದಿಲ್ಲ. ಅಡುಗೆ ಮನೆ ಕ್ಲೀನಾಗಿ ನೀಟಾಗಿದ್ದರೆ ಎಲ್ಲ ಗೃಹಿಣಿಯರಿಗೂ ಕೆಲಸ ಮಾಡೋಕ್ಕೆ ತುಂಬಾ ಇಷ್ಟ ಆಗುತ್ತೆ.